ನಮಸ್ಕಾರ, AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಂಗಳೂರು ಶೈಲಿಯಲ್ಲಿ ರುಚಿಕರವಾದ ಒಂದು ಹುಳಿಯೊಂದಿಗೆ ಬಂದಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಈ ಹುಳಿ. ಅನ್ನಕ್ಕಂತೂ ಮತ್ತು ಮುದ್ದೆಗೆ ಎಲ್ಲ ಸಖತ್ತಾಗಿರತ್ತೆ. ಈ ಹುಳಿಯನ್ನು ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಈ ಸ್ಪೆಷಲ್ ಮಂಗಳೂರು ಹುಳಿಗೆ ನಾನು ರುಬ್ಬೋ ಅಗತ್ಯನೇ ಇಲ್ಲ, ಹಾಗೆ ನೀವು ಡೈರೆಕ್ಟಾಗಿ ಮಾಡ್ಕೋಬೋದು. ಅಂದರೆ ಹೇಗೆ ಮಾಡೋದು ಅನ್ನೋದು ನಿಮಗೆಲ್ರಿಗೂ ತಿಳಿಬೇಕಲ್ವ? ಬನ್ನಿ ಇವಾಗ ನೆಕ್ಸ್ಟ್ ಸ್ಟೆಪ್ ನೋಡೋಣ. ಒಂದು ಪ್ಯಾನ್ ತೊಗೊಂಡಿದ್ದೀನಿ, ಅದಕ್ಕೆ ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ 2 ಚಮಚ. ಇದಕ್ಕಿವಾಗ ಒಂದು ಅರ್ಧ ಚಮಚ ಸಾಸಿವೆ ಕಾಳು, ಒಂದು ಮೆಣಸು, ಒಂದು ಚಿಟಿಕಿ ಇಂಗು, ಒಂದು ಚಿಟಿಕಿ ಅರಿಶಿನ ಪುಡಿ. ನೋಡಿ, ಒಗ್ಗರಣೆಗೆ ಈರುಳ್ಳಿಯನ್ನು ಹಾಕಿಬಿಟ್ಟು ನಂತರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಹರವೆ ಸೊಪ್ಪನ್ನು ಹಾಕಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಒಗ್ಗರಣೆಯೊಂದಿಗೆ ಮಿಕ್ಸ್ ಮಾಡೋಣ. ಇದಕ್ಕೆ ನಾನು ಸಾಂಬಾರ್ ಪೌಡರನ್ನು ಹಾಕ್ತಾಯಿದ್ದೀನಿ. 2 ದೊಡ್ಡ ಚಮಚದಷ್ಟು ಸಾಂಬಾರ್ ಪೌಡರ್ ಹಾಕಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಹಾಕಿದ್ದೀನಿ.
ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರೋದಿದು. ನೀವು ನನ್ನ ಚಾನಲ್ನಲ್ಲಿ ಸಾಂಬಾರು ಪುಡಿ ವಿಡಿಯೋನ ನಾನು ಆಲ್ರೆಡಿ ಹಾಕಿದ್ದೀನಿ, ನಿಮಗೆ ಚೆಕ್ ಮಾಡಿದರೆ ಸಿಗತ್ತೆ. ಘಮ್ ಅಂತ ಪರಿಮಳ ಬರ್ತಾ ಇದೆ ಇವಾಗೇನೆ. ಈಗ ಹುಣಸೆ ರಸವನ್ನು ಹಾಕ್ತಾ ಇದ್ದೀನಿ. ಈಗ ನೋಡಿ, ಇದಕ್ಕೆ ಬೇಯಿಸಿಟ್ಕೊಂಡಿರುವಂತಹ ಅರ್ಧ ಕಪ್ ಬೇಳೆ, ತೊಗರಿ ಬೇಳೆಯನ್ನು ಹಾಕಿದ್ದೀನಿ. ಮತ್ತು ಬೇಳೆ ಜೊತೆಗೆ ನಾನು ಒಂದು ಅರ್ಧ ಮುಷ್ಟಿ ಆಗುವಷ್ಟು ಶೇಂಗಾ ಇರತ್ತಲ್ಲ, ಕಡಲೆಕಾಯಿ ಅಂತ ಕರಿತೀವಲ್ಲ, ಅದನ್ನು ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಹಾಕಿರೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚಪಾತಿ ಮತ್ತು ದೋಸೆಗೆಲ್ಲ, ಅಕ್ಕಿ ರೊಟ್ಟಿಗೆಲ್ಲ ಆದರೆ ಇಷ್ಟು ಹದ ಸಾಕಾಗತ್ತೆ. ನಾವು ಎಕ್ಸ್ಟ್ರಾ ನೀರು ಹಾಕೋ ಅಗತ್ಯ ಇರೋಲ್ಲ. ಅಂದರೆ ಅನ್ನಕ್ಕೆ ಅಂತ ಮಾಡಿದಾಗ ನಾವು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಅನ್ನ ಮುದ್ದೆಗೆಲ್ಲ ಮಾಡಿದಾಗ ನೀರು ಬೇಕಾಗತ್ತೆ. ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಅನ್ನಿಸ್ತಾ ಇದೆ. ಇನ್ನೊಂದು ಕಾಲು ಕಪ್ ನೀರನ್ನು ಹಾಕಿದ್ದೀನಿ ನಾನು. ಕುದಿಯೋ ಅಷ್ಟೊತ್ತಿಗೆ ಸರಿಯಾಗತ್ತಲ್ಲ, ಹಾಗಾಗಿ. ಈಗ ಮುಚ್ಚಿಬಿಟ್ಟು ಚೆನ್ನಾಗಿ ಒಂದು ಕುದಿ ಬರ್ಸ್ಕೊಳ್ಳೋಣ. ಈಗ ಮುಚ್ಚಿರೋದನ್ನು ತೆಗಿಯೋಣ. ನೋಡಿ, ಆಲ್ಮೋಸ್ಟ್ ಒಂದು 6-7 ಮಿನಿಟ್ಸಿಂದನೂ ಚೆನ್ನಾಗಿ ಕುದಿ ಬಂದಿದೆ. ಇದು ಘಮ್ ಅಂತ ಪರಿಮಳ ಬರ್ತಾ ಇದೆ. ನೀವು ಇದಕ್ಕೆ ಮನೆಯಲ್ಲಿ ಮಾಡಿರುವಂತಹ ಯಾವುದೇ ಸಾಂಬಾರು ಪೌಡರ್ನು ಸಹ ಉಪಯೋಗಿಸ್ಕೋಬೋದು. ನಾವಿಲ್ಲಿ ಶೇಂಗಾ ಅಥವಾ ಕಡಲೆಕಾಯಿನ ಹಾಕಿರ್ತೀವಲ್ಲ, ಅದು ತುಂಬ ಒಳ್ಳೆ ರುಚಿ ಕೊಡುತ್ತೆ ಇದಕ್ಕೆ. ಇನ್ನೊಂದು 2 ನಿಮಿಷ ಕುದಿಸ್ಕೊಂಡ್ಬಿಟ್ರೆ ಪರ್ಫೆಕ್ಟಾಗಿ ಮಂಗಳೂರು ಶೈಲಿಯ ಹರವೆ ಸೊಪ್ಪಿನ ಹುಳಿ ರೆಡಿಯಾಗುತ್ತೆ. ನೋಡಿ, ಇದಕ್ಕೆ ರುಬ್ಬೋ ಅಗತ್ಯನೇ ಇಲ್ಲ. ಕಾಯನ್ನು ಡೈರೆಕ್ಟಾಗಿ ಹಾಕಿರೋದ್ರಿಂದ ಹೊಸ ರುಚಿ ಸಹ ಬಂದಿರತ್ತೆ.
ನೋಡಿ, ಇವಾಗ ಎಲ್ಲ ಕಡೆನೂ ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಕುದಿ ಬಂದಾಗ ಮಾತ್ರ ನಮಗೆ ಉಪ್ಪು, ಹುಳಿ, ಖಾರ ಎಲ್ಲ ಪರ್ಫೆಕ್ಟಾಗಿ ರುಚಿ ಬಂದಿರತ್ತೆ. ಅಕಸ್ಮಾತಾಗಿ ನಮಗಿಲ್ಲಿ ಮಧ್ಯ ಕುದಿ ಬರ್ದೇನೆ ಸುತ್ತಲೂ ಮಾತ್ರ ಕುದಿ ಬರ್ತಾ ಇದೆ ಅಂತ ಅಂದಾಗ ನಮಗೆ ಉಪ್ಪು, ಹುಳಿ ಅಥವಾ ಖಾರದಲ್ಲಿ ಏನೋ ಒಂದು ಹೆಚ್ಚು ಕಡಿಮೆ ಆಗಿರತ್ತೆ ಅನ್ನೋದಂತೂ ಪಕ್ಕಾ ಆಗಿರುತ್ತೆ. ಆಗ ನಾವು ಸ್ವಲ್ಪ ಟೇಸ್ಟ್ನ ನೋಡಿಕೊಂಡು ಯಾವುದು ಕಡಿಮೆ ಆಗಿದೆ ಅಂತ ನೋಡಿ ಅದನ್ನು ಆ್ಯಡ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇವಾಗ ರುಚಿ ರುಚಿಯಾಗಿರುವಂತಹ ಮಂಗಳೂರು ಶೈಲಿಯ ಹರವೆ ಸೊಪ್ಪಿನ ಹುಳಿ ರೆಡಿಯಾಗಿದೆ. ಇದನ್ನು ನೀವು ಅಂದರೆ ಕೆಂಪು ಹರವೆ ಸೊಪ್ಪು ಬರುತ್ತಲ್ಲ, ಅದರಲ್ಲೂ ಸಹ ಮಾಡ್ಕೋಬೋದು. ಅದರಲ್ಲಿ ಇನ್ನೂ ರುಚಿ ಹೆಚ್ಚು. ಅದು ಇದರಲ್ಲಿ ಮಾಡಿದ್ರೂ ಸಹ ಚೆನ್ನಾಗಾಗತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ನೀವು ಸಹ ಒಮ್ಮೆ ಟ್ರೈ ಮಾಡಿ. ಮತ್ತು ಇನ್ನೂ ಅನೇಕ ರೀತಿಯಲ್ಲಿ ಒಂದು 2-3 ವಿಧಾನದಲ್ಲಿ ನಾನು ಹರವೆ ಸೊಪ್ಪಿನ ಹುಳಿ ಮಾಡೋದನ್ನು ತೋರಿಸಿದ್ದೀನಿ. ನೀವು ಚೆಕ್ ಮಾಡಿದರೆ ನಿಮಗೆ ಸಿಗತ್ತೆ ನನ್ನ ಚಾನಲ್ನಲ್ಲಿ. ಮತ್ತು ನಾನು ಸಾರು ಸಾಂಬಾರು ಅಂತ ಪ್ಲೇಲಿಸ್ಟ್ ಮಾಡಿದ್ದೀನಿ. ಅದರಲ್ಲಿ ನಿಮಗೆ ಪ್ರತಿಯೊಂದು ಸಾಂಬಾರು ಅಥವಾ ಹುಳಿಯ ವಿಡಿಯೋ ಎಲ್ಲ ಸಿಗತ್ತೆ. ನೀವು ಚೆಕ್ ಮಾಡಿ ನನ್ನ ಪ್ಲೇಲಿಸ್ಟನ್ನು. ಇವತ್ತಿನ ಈ ವಿಡಿಯೋ ನೀವು ಸಹ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ, ಮತ್ತು ವಿಡಿಯೋಕ್ಕೊಂದು ಲೈಕ್ ಕೊಡಿ, ಮತ್ತು ನಿಮ್ಮ ಅನಿಸಿಕೆ ಏನೇ ಇದ್ರೂ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಹೊಸ ರುಚಿಯ ಮಂಗಳೂರು ಶೈಲಿಯ ಸಾಂಬಾರು ಮಾಡೋ ವಿಧಾನ ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching friends. Hello friends.